ಆತ್ಮೀಯ ವಿದ್ಯಾರ್ಥಿಗಳೇ, 9ನೇ ತರಗತಿ ಸಮಾಜ ವಿಜ್ಞಾನಕ್ಕೆ ನಿಮಗೆ ಸ್ವಾಗತ. ಈಗಾಗಲೇ ಜೂನ್ ತಿಂಗಳು 23 ದಿನಗಳು ಸಂದು ಹೋದವು. ನಾನೀಗ ನಿಮಗೆ ಮೊದಲನೇ ಪಾಠವನ್ನು ನಿಮ್ಮೆದುರಿಗೆ ತರಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಪಾಶ್ಚಾತ್ಯ ಧರ್ಮಗಳು. ಈ ಪಾಠಗಳಲ್ಲಿ ಅನೇಕ ಧರ್ಮಗಳ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ನೀಡಿದ್ದಾರೆ. ನಾವು ಭಾರತೀಯರು ಆದ್ದರಿಂದ ನಮ್ಮ ಪ್ರಪಂಚದಲ್ಲಿ ನಾವು ಇರುವುದರಿಂದ ನಮ್ಮ ಪ್ರಪಂಚದಲ್ಲಿರುವ ಧರ್ಮಗಳ ಬಗ್ಗೆ ಸಂಕ್ಷಿಪ್ತವಾಗಿ ನಾವು ಅರ್ಥ ಮಾಡಿಕೊಳ್ಬೇಕಾಗಿದ್ದು ಒಂದು ಮುಖ್ಯ ಗುಣಲಕ್ಷಣ. ನೋಡುವ, ಈ ಪಾಶ್ಚಾತ್ಯ ಧರ್ಮಗಳಲ್ಲಿ ಏನೇನು ಕಲಿಕಾಂಶಗಳನ್ನು ಇಟ್ಟಿದ್ದಾರೆ ಅನ್ನೋದನ್ನು. ಒಂದು ಯಹೂದಿ, ಪಾರ್ಸಿ, ಕ್ರೈಸ್ತ, ಇಸ್ಲಾಂ ಧರ್ಮಗಳ ಬೆಳವಣಿಗೆ, 4 ಧರ್ಮಗಳ ಬೆಳವಣಿಗೆ. ಯೇಸು ಕ್ರಿಸ್ತ, ಮಹಮ್ಮದ್ ಪೈಗಂಬರರ ಜೀವನ, ಯಹೂದಿ, ಪಾರ್ಸಿ, ಕ್ರೈಸ್ತ, ಇಸ್ಲಾಂ ಧರ್ಮಗಳ ಬೋಧನೆಗಳು. ಜಗತ್ತಿನ ಚರಿತ್ರೆಯಲ್ಲಿ ಪ್ರಾಚೀನ ಕಾಲದಿಂದ ಹಲವಾರು ಧರ್ಮಗಳ ಹುಟ್ಟು ಹಾಗೂ ಬೆಳವಣಿಗೆಯನ್ನು ನಾವು ಕಾಣುತ್ತಾ ಬಂದಿದ್ದೇವೆ. ಯಹೂದಿ, ಪಾರ್ಸಿ, ಕ್ರೈಸ್ತ, ಇಸ್ಲಾಂ ಪಾಶ್ಚಾತ್ಯ ಪ್ರದೇಶಗಳಲ್ಲಿ ಜನ್ಮ ತಾಳಿದವು. ಇವುಗಳನ್ನು ಇಂಗ್ಲೀಷ್ನಲ್ಲಿ ಸೆಮೆಟಿಕ್ ರಿಲಿಜನ್ ಎಂದು ಕರೆಯಬಹುದು. ಜಗತ್ತಿನ ಅನೇಕ ರಾಷ್ಟ್ರಗಳ ಹರಡಿಕೊಂಡಿವೆ. ಹಾಗಾದರೆ ಸೆಮಿಟಿಕ್ ರಿಲಿಜನ್ನಿನ ಇಲ್ಲಿ ಕಂಡುಬರುವ ಸಾಮಾನ್ಯ ಅಂಶಗಳು ಏನು? ಯಹೂದಿ ಧರ್ಮದಲ್ಲಿ, ಪಾರ್ಸಿ ಧರ್ಮದಲ್ಲಿ, ಕ್ರೈಸ್ತ ಧರ್ಮದಲ್ಲಿ, ಇಸ್ಲಾಂ ಧರ್ಮದಲ್ಲಿ ಕಂಡುಬರುವ ಸಾಮಾನ್ಯ ಅಂಶಗಳು: ಏಕದೇವನಲ್ಲಿ ನಂಬಿಕೆ, ದೇವರ ಸಂದೇಶಗಳು ದೇವದೂತನ ಮೂಲಕ ವ್ಯಕ್ತವಾಗುವುದು ಎಂಬುದರಲ್ಲಿ ನಂಬಿಕೆ, ಪ್ರವಾದಿಯ ಚಿಂತನೆಗಳನ್ನು ಸಂಕಲಿಸಿದ ಪವಿತ್ರ ಗ್ರಂಥಗಳ ಅನುಸರಣೆ, ಅದರಲ್ಲಿ ನಿರ್ದಿಷ್ಟ ವಿಧಿ ನಿಷೇಧಗಳ ಪಾಲನೆ, ನಿರ್ದಿಷ್ಟ ಸ್ಥಳದಲ್ಲಿ ಸಾಮೂಹಿಕ ಪ್ರಾರ್ಥನೆ, ಇವೆಲ್ಲವೂ ಯಹೂದಿ, ಪಾರ್ಸಿ, ಕ್ರೈಸ್ತ, ಇಸ್ಲಾಂನ ಪಾಶ್ಚಾತ್ಯ ಪ್ರದೇಶಗಳಲ್ಲಿ ಹರಡಿರುವಂಥ ಧರ್ಮಗಳ ಸಾಮಾನ್ಯ ಗುಣಲಕ್ಷಣಗಳು. ಏಕದೇವೋಪಾಸನೆಯ ಧರ್ಮಗಳನ್ನು ನಾವು ಸೆಮೆಟಿಕ್ ಧರ್ಮಗಳನ್ನು ಕರೀಬೋದು. ನಮ್ಮ ಭಾರತ ಬಹುಧರ್ಮ ಉಪಾಸನೆ ಆಗಿದ್ದರಿಂದ ನಮ್ಮದು ಸೆಮಿಟಿಕ್ ರಿಲಿಜನ್ನಲ್ಲಿ ಬರೋದಿಲ್ಲ ಅಂತ ನನ್ನ ನಂಬಿಕೆ. ಈಗ ಆರಂಭದಲ್ಲಿ ರಿಲಿಜನ್ ಅಂದರೆ ಏನು? ಧರ್ಮ ಅಂತ ಹೇಳ್ಬೋದು. ಈಗ ಯಹೂದಿ ಧರ್ಮ ಬಗ್ಗೆ ನೋಡೋಣ.
ಪಾಶ್ಚಾತ್ಯ ಜಗತ್ತಿನ ಅತ್ಯಂತ ಪ್ರಾಚೀನ ಧರ್ಮ ಅಂದರೆ ಯಹೂದಿ ಧರ್ಮ ಅಥವಾ ಜುಡಾಯಿಸಮ್. ಇದರ ಅನುಯಾಯಿಗಳನ್ನು ಜ್ಯೂಗಳು ಅಥವಾ ಜೀವ್ಸ್ಗಳು ಅಥವಾ ಯಹೂದ್ಯರು ಎನ್ನುತ್ತಾರೆ. ಯಹೂದ್ಯರ ಭಾಷೆ ಹೀಬ್ರೂ. ಇವರ ದೇವರ ಹೆಸರು ಯಾಹೋಹೇ ಅಥವಾ ಯಾವೇ. ಅಬ್ರಹಾಂ ಅಥವಾ ಎಬ್ರಹಂ ಈ ಧರ್ಮದ ಮೂಲ ಪುರುಷ. ಮೋಸೆಸ್ ಇವರ ಪ್ರವಾದಿ. ಯಹೂದಿ ಧರ್ಮದ ಪ್ರವಾದಿ ಮೋಸೆಸ್. ಈ ಧರ್ಮದ ತತ್ವಗಳು, ಪರಂಪರೆಗಳು ಮುಂದೆ ಆಗಮಿಸಿದ ಕ್ರೈಸ್ತ ಮತ್ತು ಇಸ್ಲಾಂ ಧರ್ಮಗಳೆರಡರ ಬುನಾದಿಯಾಗಿವೆ. ಅಬ್ರಹಾಮನನ್ನು ಪ್ರಮುಖವಾಗಿ ಕಾಣುವ ಈ ಮೂರು ಧರ್ಮಗಳನ್ನು ಅಬ್ರಹಾಮಿಯ ಧರ್ಮಗಳೆಂದು ಕರೆಯುತ್ತಾರೆ. ಗೊಂದಲ ಮಾಡಿಕೊಳ್ಬೇಡಿ. ಯಹೂದ್ಯರ ಇತಿಹಾಸ. ಯಹೂದ್ಯರ ಆದಿ ದೊರೆ ಯಾರಪ್ಪ ಅಂದರೆ ಡೇವಿಡ್. ಈತ ಶಕ್ತಿ ಮತ್ತು ಆಕಾರದಲ್ಲಿ ತನಗಿಂತ ಹಲವು ಪಟ್ಟು ದೊಡ್ಡವನಾದ ಗೋಲಾಯತ್ ಎಂಬುತನನ್ನು ಸೋಲಿಸಿ ಯಹೂದ್ಯರಿಗೆ ಅರಸನಾದನು. ಇವನ ಮಗ ಸಾಲೋಮನ್ ಎಂಬುವನು ಪ್ರಸಿದ್ಧ ದೊರೆಯಾಗಿ ದೀರ್ಘಕಾಲ ರಾಜ್ಯಪಾಲ ಮಾಡಿದನು. ಸಾಲೋಮನ್ ತನ್ನ ರಾಜ್ಯದಲ್ಲಿ ಯಹೂದ್ಯರ ಮೊದಲ ದೇವಾಲಯ ಕಟ್ಟಿಸಿದನು. ಯಹೂದ್ಯರ ಮೊದಲ ದೇವಾಲಯ ಕಟ್ಟಿಸಿದವನು ಸಾಲೋಮನ್. ಸಾಲೋಮನ್ ತೀರ್ಕೊಂಡ ಮೇಲೆ ಯಹೂದ್ಯ ರಾಜ್ಯ ಎರಡು ಪ್ರಾಂತ್ಯಗಳು ಒಡೆದೋಯ್ತು. ಒಂದು ಇಸ್ರೇಲ್ ಅಂತ ಕರೆದ್ರೆ ಇನ್ನೊಂದು ಜೂಡಾ. ಇಸ್ರೇಲ್ ಹಾಗೂ ಜೂಡಾ ಪ್ರಾಂತ್ಯಗಳು ಮುಂದಿನ ಹಲವು ಶತಮಾನಗಳ ಕಾಲ ಒಂದೊಂದು ಆಕ್ರಮಣಕ್ಕೆ ತುತ್ತಾಗುತ್ತಲೇ ಇದ್ದವು. ಈ ಆಕ್ರಮಣಗಳ ಪರಿಣಾಮವಾಗಿ ಯಹೂದಿಗಳು ಮಧ್ಯಪ್ರಾಚ್ಯದಲ್ಲಷ್ಟೇ ಅಲ್ಲದೆ ಯುರೋಪ್, ಏಷ್ಯಾ, ಆಫ್ರಿಕಾದಂಥ ಸುತ್ತಮುತ್ತಲಿನ ಖಂಡಗಳಲ್ಲಿಯೂ ಚೆದುರಿ ನೆಲೆಸಬೇಕಾಯಿತು. ಯಹೂದ್ಯರ ನಾಗರಿಕತೆ ಎಂದರೆ ಅಸ್ತಿತ್ವಕ್ಕಾಗಿನ ಹೋರಾಟದ ಕತೆ. ಅಸ್ತಿತ್ವಕ್ಕಾಗಿನ ಹೋರಾಟದ ಕತೆ ಇತಿಹಾಸವೇ ಯಹೂದ್ಯರ ಇತಿಹಾಸ. ಎಷ್ಟು ಆಶ್ಚರ್ಯ ನೋಡಿ. ಇವತ್ತು ಕೂಡ ನಾವು ನೋಡ್ತಾ ಇದ್ದೇವೆ ಪ್ರಸ್ತುತ ವಿದ್ಯಮಾನಗಳಲ್ಲಿ ಅದೇ ಯಹೂದ್ಯರ ಪ್ರಾಂತ್ಯಗಳಲ್ಲಿ ಯುದ್ಧಗಳು ನಡೀತಾ ಇದ್ದಾವೆ. ಒಂದು ಇರಾನ್, ಇನ್ನೊಂದು ಇಸ್ರೇಲ್. ಎರಡನೇ ಮಹಾಯುದ್ಧದ ಸಮಯದಲ್ಲಿ ಜರ್ಮನಿ ಸರ್ವಾಧಿಕಾರಿಯಾಗಿದ್ದ ಹಿಟ್ಲರ್ ಸುಮಾರು 60 ಲಕ್ಷ ಯಹೂದಿಗಳನ್ನು ಕೊಲ್ಲಿಸಿದನು. ಎರಡನೇ ಮಹಾಯುದ್ಧ ಮುಗಿದ ಬಳಿಕ ವಿಶ್ವಸಂಸ್ಥೆ ನೆರವಿನೊಂದಿಗೆ ಯಹೂದಿಯರಿಗೆಂದೇ ಇಸ್ರೇಲ್ ಎಂಬ ರಾಷ್ಟ್ರವನ್ನು ನಿರ್ಮಿಸಿಕೊಡಲಾಯಿತು. ಪ್ರಪಂಚದಾದ್ಯಂತ ಹರಡಿ ಹೋಗಿದ್ದ ಯಹೂದಿಯರಿಗೆ 3000 ವರ್ಷಗಳ ನಂತರ ತಮ್ಮದೇ ಮಾತೃಭೂಮಿ ಸಿಕ್ಕಿತು.
ಅಸ್ತಿತ್ವ ಅವರು ಸಿಕ್ಕಿದ್ದು 3000 ವರ್ಷಗಳ ನಂತರ. ಹೀಬ್ರೂ ಬೈಬಲ್ ಯಹೂದಿಗಳ ಮೂಲ ಪವಿತ್ರ ಗ್ರಂಥ, ಓಲ್ಡ್ ಟೆಸ್ಟ್ಮೆಂಟಾ ಎಂದು ಕರೆಯುತ್ತಾರೆ. ಇದರಲ್ಲಿ ಮೂರು ಭಾಗಗಳು: ಒಂದು ಕಾನೂನುಗಳು, ಬರಹಗಳು, ಪ್ರವಾದಿ ಮೋಸೆಸರ ನುಡಿಗಳು. ವಿಧಿಸುವ 10 ಕಟ್ಟಳೆಗಳೆಂದರೆ, ಅಂದರೆ ಮೋಸೆಸ್ ಯಾವ 10 ಕಟ್ಟಳೆಗಳನ್ನು ವಿಧಿಸ್ತಾನೆ ತನ್ನ ಅನುಯಾಯಿಗಳಿಗೆ ಅಂದರೆ, ಯಾವೇ ಅಥವಾ ಯಾಹೋವೇ ಹೊರತಾಗಿ ಬೇರೆ ದೇವರಿಲ್ಲ, ಮೂರ್ತಿ ಪೂಜೆ ಸಲ್ಲದು, ದೇವರ ಹೆಸರಿಗೆ ಕಳಂಕ ತರಬಾರದು, ಸಬ್ಬತ್ ದಿನವನ್ನು ಪವಿತ್ರವೆಂದು ಕಾಣುವುದು. ಮುಂದೆ ಹೇಳ್ತಾನೆ ಸಬ್ಬತ್ ದಿನ ಅಂದರೆ ಏನು ಅಂತ. ಸಬ್ಬತ್ ದಿನವನ್ನು ಪವಿತ್ರ ಕಾಣುವುದು, ತಂದೆ ತಾಯಿಯರನ್ನು ಗೌರವಿಸಬೇಕು, ವ್ಯಭಿಚಾರ ಸಲ್ಲದು, ಕಳ್ಳತನ ಕೊಲೆ ಮಾಡಬಾರದು, ಸುಳ್ಳು ಅಸೂಯೆ ಪಡಬಾರದು. ಈಗ ಪಾರ್ಸಿ ಧರ್ಮ. ಪಾರ್ಸಿ ಧರ್ಮವು ಪರ್ಷಿಯಾದಲ್ಲಿ ಪ್ರಾರಂಭವಾಯಿತು. ಇವತ್ತಿನ ಇರಾನೇ ಹಿಂದಿನ ಪರ್ಷಿಯಾ. ಭಾರತದಲ್ಲಿ ತನ್ನದೇ ಆದ ಪ್ರಭಾವವನ್ನು ಹೊಂದಿದ ಮುಸಲ್ಮಾನರ ದಾಳಿಯ ಕಾಲದಲ್ಲಿ ಹಂತ ಹಂತವಾಗಿ ಅವರು ಭಾರತದಲ್ಲಿ ಬಂದು ನೆಲೆಸಿದರು. ವಿಶ್ವದ ಬೇರೆ ಬೇರೆ ಯಾವುದೇ ಭಾಗಕ್ಕಿಂತ ಭಾರತ ಅತಿ ಹೆಚ್ಚು ಪಾರ್ಸಿ ಜನಾಂಗದವರು ನೆಲೆಸಿದ್ದಾರೆ. ಭಾರತ ಅರ್ಥವ್ಯವಸ್ಥೆ, ಸೈನ್ಯ, ಸ್ವಾತಂತ್ರ್ಯ ಚಳುವಳಿಯಲ್ಲಿ ಪಾರ್ಸಿ ಧರ್ಮದವರ ಕೊಡುಗೆ ಅಪಾರ. ಪಾರ್ಸಿ ಧರ್ಮ ಸ್ಥಾಪಿಸಿದವನು ಶಾಲಿವಾಹನ ಶಕಪೂರ್ವ ವರ್ಷ 6ನೇ ಶತಮಾನದಲ್ಲಿದ್ದ ಜರತುಷ್ಟ್ರ. ಈತ ಇರಾನಿನ ಒಬ್ಬ ಪ್ರವಾದಿ, ಧಾರ್ಮಿಕ ಸುಧಾರಕ. ಹೀಗಾಗಿ ಧರ್ಮವನ್ನು ಜೋರಾಸ್ಟ್ರಿಯನ್ ಧರ್ಮ. ಔರ ಮಜಡ ಅಥವಾ ಮಜ್ದಾ ಇವರ ದೈವ. ಉಪವಾಸ, ಬ್ರಹ್ಮಚರ್ಯ ಹಾಗೂ ನೈರ್ಮಲ್ಯತೆ ಇವರ ಆಚರಣೆಗಳು. ಉಪವಾಸ, ಬ್ರಹ್ಮಚರ್ಯ, ನೈರ್ಮಲ್ಯತೆ ಪಾರ್ಸಿ ಧರ್ಮದ ಆಚರಣೆಗಳು. ಪಾರ್ಸಿ ಧರ್ಮ ಪ್ರಾಚೀನ ವೈದಿಕ ಆಚರಣೆಗಳ ಹತ್ತಿರವಾಗಿವೆ. ಒಳಿತು ಕೆಡುಕುಗಳ ನಡುವಿನ ಸಂಘರ್ಷದಲ್ಲಿ ಒಳಿತು ಗೆಲುವು ಸಾಧಿಸುವುದರಿಂದ ಮಾನವನ ಒಳಿತನ್ನೇ ಆಯ್ಕೆ ಮಾಡಿಕೊಳ್ಳಬೇಕು ಎಂಬುದು ಇವರ ನಂಬಿಕೆ. ಸೂರ್ಯೋಪಾಸನೆಯು ಇದೇ ರೀತಿ ನಂಬಿಕೆಯಾಗಿದೆ. ಪಾರ್ಸಿಗಳ ಧರ್ಮಗ್ರಂಥವಾದ ಆವೇಸ್ತ ಪದ್ಯ ಶ್ಲೋಕರೂಪ ಸಾಹಿತ್ಯವನ್ನು ಗಾಥಾ ಎನ್ನುತ್ತಾರೆ. ಪೂಜೆ ಆರಾಧನಾ ಆಚರಣೆಗಳಿಗೆ ಸಂಬಂಧಿಸಿದ ಭಾಗವನ್ನು ಯಶ್ನ. ಇವೆಲ್ಲವೂ ಸಂಸ್ಕೃತ ಮೂಲದ ಪದಗಳು ಎನ್ನುವುದನ್ನು ಗಮನಿಸಬಹುದು. ಈಗ ಕ್ರೈಸ್ತ ಧರ್ಮಕ್ಕೆ ಬಂದಿದ್ದೇ ಆದರೆ, ಜೀಸಸ್ ಜನನವು ಜೂಡಿಯಾ ಪ್ರಾಂತ್ಯಕ್ಕೆ ಸೇರಿದ ಜೆರುಸಲೇಮಿನಿಂದ 5 ಕಿಲೋಮೀಟರ್ ದೂರದಲ್ಲಿರುವ ಬೆತ್ಲೆಹೇಮ್. ಜೀಸಸರು ಜೋಸೆಫ್ ಮತ್ತು ಮೇರಿ ಎಂಬ ಬಡ ದಂಪತಿಗಳ ಏಕೈಕ ಪುತ್ರ. ಇವರ ಆರಂಭಿಕ ಜೀವನದ ಬಗ್ಗೆ ಹೆಚ್ಚು ಮಾಹಿತಿ ತಿಳಿದು ಬಂದಿಲ್ಲ. ಅರಾಮಿಕ್, ಸೆಮೆಟಿಕ್ ಭಾಷೆಗಳನ್ನು ಬಲ್ಲವರಾಗಿದ್ದರು ಜೀಸಸ್. ಯಹೂದಿಗಳು ತಮ್ಮನ್ನು ಕಷ್ಟಗಳನ್ನು ರಕ್ಷಿಸುವ ಮಸೀಹ, ಮಸೀಹ ಅಂದರೆ ಮಹಾರಕ್ಷಕ, ಆಗಮನ ನಿರೀಕ್ಷಿಸುತ್ತಿದ್ದರು. ಈಗ ಆಗಮನದ ಕಲ್ಪನೆ ಜಾನ್ ಎಂಬ ವ್ಯಕ್ತಿಯದಾಗಿತ್ತು. ಜಾನ್ ಮೂಲತಃ ಧಾರ್ಮಿಕ ಪ್ರವರ್ತಕನಾಗಿದ್ದ. ತಮ್ಮ ಬಳಿಗೆ ಬರುವ ವ್ಯಕ್ತಿಗಳಿಗೆ ದೀಕ್ಷಾ ಸ್ನಾನ ಮಾಡಿಸುವುದರ ಮೂಲಕ ದೀಕ್ಷೆ ನೀಡುತ್ತಿದ್ದ. ಯೇಸು ಕ್ರಿಸ್ತರು ಸಹ ಜಾನನಿಂದ ದೀಕ್ಷಾ ಸ್ನಾನಕ್ಕೆ ಒಳಗಾದರು. ಜಾನ್ ಜೀಸಸರನ್ನು ಮಸೀಹಾ ಅಥವಾ ಮಹಾರಕ್ಷಕ ಎಂದು ಉದ್ಗರಿಸಿದರು. ಆಗ ಯೇಸು ಕ್ರಿಸ್ತರಿಗೆ 30 ವರ್ಷ ವಯಸ್ಸಾಗಿತ್ತು. ಯೇಸು ಕ್ರಿಸ್ತರು ಇಸ್ರೇಲ್ ದೇಶದಲ್ಲೆಲ್ಲ ಸಂಚರಿಸುತ್ತಾ ಮತಪ್ರಚಾರ ಹಾಗೂ ಬೋಧನೆಯಲ್ಲಿ ತೊಡಗಿದರು. ಕಾಲಾನಂತರದಲ್ಲಿ ಯಹೂದಿಗಳು ಯೇಸು ಕ್ರಿಸ್ತರನ್ನು ತಮ್ಮ ಧಾರ್ಮಿಕ ಮುಖಂಡರನ್ನಾಗಿ ಸ್ವೀಕರಿಸಿದರು. ಯೇಸು ಕ್ರಿಸ್ತರ ಮೊದಲ 12 ಜನ ಶಿಷ್ಯರನ್ನು ಅಪೋಸಲ್ಸ್ ಎಂದು ಕರೆಯಲಾಗಿದೆ. ಅಪೋಸಲ್ಸ್ ಅಂದರೆ ಯಾರಪ್ಪ ಅಂದರೆ ಯೇಸು ಪ್ರಭುವಿನ ಮೊದಲ 12 ಜನ ಶಿಷ್ಯರು. ಅದರ ಮೊದಲನೇ ಅನುಯಾಯಿ ಯಾರಪ್ಪ ಅಂದರೆ ಪೀಟರ್. ಯೇಸು ಕ್ರಿಸ್ತರು ರೋಗದಿಂದ ನರಳುವವರ, ಅಸಹಾಯಕರ ಬಗ್ಗೆ ಸಹಾನುಭೂತಿ ಹಾಗೂ ಕನಿಕರ, ಕರುಣೆಯನ್ನು ಹೊಂದಿದ್ದರು. ಈ ಅಸಾಮಾನ್ಯ ಶಕ್ತಿಯ ಮೂಲಕ ಬಡವರ ಕಷ್ಟಗಳನ್ನು ಪರಿಹರಿಸಲು ಮುಂದಿರುತ್ತಿದ್ದರು ಎನ್ನಲಾಗಿದೆ. ಧನ್ಯವಾದಗಳು. ಇದರ ಮುಂದಿನ ಭಾಗ ಇದೆ, ಅದನ್ನು ನಾಳೆ ಕ್ಲಾಸಲ್ಲಿ ಮತ್ತೊಮ್ಮೆ ನಾನು ನಿಮ್ಮೆದುರಿಗೆ ತರಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ಕೊಟ್ಟಿರ್ತೇನೆ. ಬರೀ ಪಾಠ ಕೇಳೋದು ಅಷ್ಟೇ ಅಲ್ಲ, ಪಾಠ ಹೇಳ್ತಾ ಇರುವಾಗ ನೋಟ್ಬುಕ್ಕಲ್ಲಿ ನೋಟ್ ಮಾಡ್ಕೊಳ್ತಾ ಹೋಗಬೇಕು. ನೋಟ್ ಮಾಡ್ಕೊಳ್ತಾ ಹೋದರೆ ಮಾತ್ರ ಆ ಪಾಠಗಳ ಅರ್ಥವಾಗುತ್ತೆ. ಇಲ್ಲಾಂದರೆ ನಾನು ಹೇಳ್ತಾ ಹೋಗ್ತೇನೆ, ನೀವು ಕೇಳ್ತಾ ಹೋಗ್ತೀರಿ, ಅಲ್ಲಿಗೆ ಇಬ್ಬರಿಗೂ ವ್ಯತ್ಯಾಸಗಳು ಏನು ಕಂಡು ಬರಲ್ಲ. ಯಹೂದಿ ಧರ್ಮದ 10 ಕಟ್ಟಳೆಗಳನ್ನು ಪಟ್ಟಿ ಮಾಡಿ ಈಗಾಗಲೇ ಹೇಳಿದೆ. ಪಾರ್ಸಿ ಧರ್ಮವು ವೈದಿಕಾಚರಣೆಗಳಿಗೆ ಹತ್ತಿರವಾಗಿದೆ, ಸಮರ್ಥಿಸಿ. ಯೇಸು ಕ್ರಿಸ್ತರ ಜೀವನವನ್ನು ಕುರಿತು ಬರೆಯಿರಿ. ಯಹೂದಿ ಧರ್ಮದ ಮೂಲ ಪುರುಷ ಡ್ಯಾಶ್. ಪಾರ್ಸಿ ಧರ್ಮದ ಸ್ಥಾಪಕರು ಡ್ಯಾಶ್. ಯೇಸು ಕ್ರಿಸ್ತರು ಹುಟ್ಟಿದ ಸ್ಥಳ ಡ್ಯಾಶ್. ಇವುಗಳಿಗೆ ಉತ್ತರ ಸಿದ್ಧಪಡಿಸಿಟ್ಕೊಳ್ಳಿ. ಮುಂದಿನ ಕ್ಲಾಸಲ್ಲಿ ಮುಂದಿನ ಭಾಗವನ್ನು ನೋಡೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನೀವು ಅಭ್ಯಾಸ ಮಾಡಿ, ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.